150 ಮೀಟರ್ ಉದ್ದದ ರೈಲು 30 ಸೆಕೆಂಡ್ಗಳಲ್ಲಿ ಕಂಬವನ್ನು ಹಾದು ಹೋಗುತ್ತದೆ. ಇಲ್ಲಿ ಉದ್ದ ಕೊಟ್ಟಿದ್ದಾನೆ, ಅಂದ್ರೆ ದೂರ, ಸಮಯ ಕೊಟ್ಟಿದ್ದಾನೆ. ಅದರ ಅರ್ಥ ನಾವು ಇಲ್ಲಿ ವೇಗ ಕಂಡುಹಿಡಿಯಬಹುದು. ಓಕೆ, ಅದು ಗೊತ್ತಿರ್ಲಿ. ವೇಗ ದೂರ ಸಮಯದಲ್ಲಿ ಎರಡು ಕೊಡ್ತಾನೆ ಅಂದ್ರೆ ಇನ್ನೊಂದು ನಾವು ಕಂಡುಹಿಡಿಬಹುದು. ಹಾಗಾದ್ರೆ ಈ ರೈಲಿನ ವೇಗನ ನಾವು ಕಂಡುಹಿಡಿಬಹುದು. ಕ್ವಶನ್ ಏನ್ ಕೊಟ್ಟಿದ್ದಾನೆ? ಅದೇ ಉದ್ದದ ಇನ್ನೊಂದು ರೈಲು, ಅಂದ್ರೆ 150 ಮೀಟರ್ ಉದ್ದದ ಮತ್ತೊಂದು ರೈಲು ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತಿದ್ದು 10 ಸೆಕೆಂಡ್ಗಳಲ್ಲಿ ಹಾದು ಹೋಗುತ್ತದೆ. ಅಂದ್ರೆ ವಿರುದ್ಧ ದಿಕ್ಕಿನಲ್ಲಿ ಹಾದು ಹೋಗುತ್ತಂತೆ ಆ ರೈಲನ್ನ. ಹಾಗಾದ್ರೆ ಎರಡನೇ ರೈಲಿನ ವೇಗ ಎಷ್ಟು? ಇಲ್ಲಿ ಮೊದಲನೇ ರೈಲಿನ ವೇಗವನ್ನ ಫಸ್ಟ್ ನಾವು ಕಂಡುಹಿಡಿಯೋಣ. ಓಕೆ, ಸ್ಪೀಡ್ 1 ಅಂತ ತಗೋತೀನಿ. ವೇಗ ಅಂದ್ರೆ ದೂರ ಅಪಾನ್ ಸಮಯ. ಇದು 150 ಮೀಟರ್ ಇದೆ, ಇದು ಸಮಯ 30 ಸೆಕೆಂಡ್ ಇದೆ. ಬಟ್ ಮೀಟರ್ ಪರ್ ಸೆಕೆಂಡ್ ಅಲ್ಲಿ ಬಂದ್ಬಿಡುತ್ತೆ, ನಮ್ಗೆ ಕಿಲೋಮೀಟರ್ ಪರ್ ಅವರ್ ಬೇಕಾಗಿದೆ. ಅದಕ್ಕೆ 18 ಅಪಾನ್ 5 ಮಾಡ್ಕೋಬೇಕು. ಇದು 31 35, ಈ 5 ಈ 5 ಕ್ಯಾನ್ಸಲ್. ಇದು 18 ಕಿಲೋಮೀಟರ್ ಪ್ರತಿ ಗಂಟೆ ಆಯಿತು. ಇದು ಮೊದಲನೇ ರೈಲಿನ ವೇಗ. ಇನ್ನ ಎರಡನೇ ರೈಲಿನ ವೇಗ ಕಂಡುಹಿಡಿಯಬೇಕು ಅಂತಂದ್ರೆ ನಾವು ಸಡನ್ ಆಗಿ ಎರಡನೇ ರೈಲಿನ ವೇಗ ಕಂಡುಹಿಡಿಯಕ್ಕಾಗಲ್ಲ. ಇಲ್ಲಿ ಏನಾಗುತ್ತೆ, ವಿರುದ್ಧ ದಿಕ್ಕು ದಾಟಿದ್ರೆ ಅದಕ್ಕೆ ಸಹ ಸಂಬಂಧಿತ ವೇಗ ಅಂತಾರೆ ಅಥವಾ ರಿಲೇಟಿವ್ ಸ್ಪೀಡ್ ಅಂತಾರೆ. ಈಗ S1 ಮತ್ತೆ S2 ಎರಡೂ ರೈಲು ಪರಸ್ಪರ ವಿರುದ್ಧ ದಿಕ್ಕಲ್ಲಿ ದಾಟಿದ್ರೆ ಒಂದಕ್ಕೊಂದು ಹೆಲ್ಪ್ ಮಾಡ್ತವೆ ದಾಟೋದಕ್ಕೆ, ಅದಕ್ಕೆ ಸ್ಪೀಡ್ ಪ್ಲಸ್ ಆಗಿರುತ್ತೆ. ಹಾಗಾದ್ರೆ ಈಗ 150 ಮೀಟರ್ ಇದೆ, ಮತ್ತೊಂದು ರೈಲಿನ ಉದ್ದ ಅದು ಕೂಡ 150 ಆಗಿರುತ್ತೆ. ಸೊ 150 ಪ್ಲಸ್ 150 ಆಗಿರುತ್ತೆ. ಓಕೆ, ಎರಡು ಸಮಾನ ಉದ್ದ ಇದಾವೆ. ಕೊಟ್ಟಿದ್ದಲ್ಲ ಅದೇ ಉದ್ದ ಅಂತ ಕೊಟ್ರೆ ಅದು 150 ಇದೆ. ಸರಿ, ಸಮಯ ಎಷ್ಟಿದೆ? ಸಮಯ 10 ಸೆಕೆಂಡ್ ಅಂತ ಕೊಟ್ಟಿದ್ದಾನೆ. ಓಕೆ, ಇದು ಉದ್ದ ಸಮಯ, ದೂರ ಅಪನ್ ಸಮಯ. ಇದು ಕಿಲೋಮೀಟರ್ ಪರ್ ಅವರಿಗೆ ಕನ್ವರ್ಟ್ ಮಾಡಬೇಕು. ಇದು 10 ನೋಡಿ, ಇಲ್ಲಿ ಇದೇನಿದೆ 300 ಅಂತ ತಗೊಳ್ಳ, 10 ಒಂದ್ಲೆ 300 ಇದೆ ಅಂದ್ರೆ 30 ಆಗುತ್ತಾ? ಇದು 5 ಒಂದ್ಲೆ 5 ಆರ್ಲೆ 18 ಆರ್ಲೆ ಎಷ್ಟಾಗುತ್ತೆ? 108 ಕಿಲೋಮೀಟರ್ ಪ್ರತಿ ಗಂಟೆ. ಇದು ಎರಡೂ ರೈಲಿನ ವೇಗ ಪ್ಲಸ್ ಆಗಿ ಬಂದಿರೋದು. ಇದರಲ್ಲಿ ಒಂದು ರೈಲಿನ ವೇಗ ಗೊತ್ತಿದೆ, ಅದು ಮೊದಲನೇ ರೈಲಿನ ವೇಗ, ಅದನ್ನ ತೆಗೆದು ಬಿಡಿ. ಇನ್ನ ಉಳಿದಿದ್ದೇನಿದೆ ಅಲ್ಲ 90 ಕಿಲೋಮೀಟರ್ ಪ್ರತಿ ಗಂಟೆ, ಇದು ಎರಡನೇ ರೈಲಿನ ವೇಗ ಆಗುತ್ತೆ.